ಇದು ಶ್ರೀಧರ ಸ್ವಾಮಿಗಳು ಬಂದು ಜೀರ್ಣೋದ್ಧಾರ ಮಾಡಿದ್ದ ಈ ದೇವಸ್ಥಾನವನ್ನು. ಮೊಟ್ಟ ಮೊದಲು ಬಂದಿದ್ದೇ ಇಲ್ಲಿಗೆ ದೇವಸ್ಥಾನಕ್ಕೆ. ಜೀರ್ಣೋದ್ಧಾರ ಮಾಡಿದ್ದ ವೇದವ್ಯಾಸರಿಂದ ಪ್ರತಿಷ್ಠೆ ಆಗಿದ್ದು ಅಂತ ಹೇಳಿ ಶ್ರೀ ಸ್ವಾಮಿಗಳ ವಾಣಿಯಿಂದಲೇ ಬಂದಿದ್ದು. ಇದು ಮಹಿಷಾಸುರನ ಒದ್ದು ನಿಂತಿದ್ದರಿಂದ ಒದ್ದಳ್ಳಿ ಅಂತ ಮೂಲ ಹೆಸರು. ಎಡಗಾಲನ್ನಿತ್ತು ಬಲಗಾಲಿನಲ್ಲಿ ಮಹಿಷನ ಮೇಲೆ ಕಾಲಿಟ್ಟಿದ್ದ. ಹಂಗೆ ಶ್ರೀ ಸ್ವಾಮಿಗಳು ಬಂದು ವರದಹಳ್ಳಿ ವರದಪುರ ಎಲ್ಲರಿಗೂ ಬಂದವರಿಗೆಲ್ಲ ವರ ಕೊಡುವಂತಹ ಶಕ್ತಿ ಕೊಡಲಿ ಅಂತ ಹೇಳಿ ದೇವಿಗೆ ಹೆಚ್ಚಾದಂತಹ ಶಕ್ತಿಯನ್ನು ಕೊಟ್ಟು ಈ ಕ್ಷೇತ್ರವನ್ನು ಉದ್ಧಾರ ಮಾಡಿತ್ತು.
ಜೈ ಶ್ರೀರಾಮ್, ಎಲ್ಲರಿಗೂ ನಮಸ್ಕಾರ. ವೃಷಧ್ವಜ ಸ್ಟುಡಿಯೋಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ kousthubha. ನಾನಿವತ್ತು ಶಿವಮೊಗ್ಗ ಡಿಸ್ಟಿಕ್ ಸಾಗರ ತಾಲೂಕು ವರದಹಳ್ಳಿ ಶ್ರೀಧರ ಆಶ್ರಮದ ಪಕ್ಕದಲ್ಲಿರುವಂಥ ಶ್ರೀ ರಾಮದುರ್ಗಾಂಬ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಈ ವಿಡಿಯೋ ಸಂಪೂರ್ಣವಾಗಿ ನೋಡೋಕ್ಕಿಂತ ಮುಂಚೆ ನನ್ನ ಚಾನಲಿಗೆ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಮರೀದೆ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಬನ್ನಿ, ನಾವಿವಾಗ ಶ್ರೀ ರಾಮದುರ್ಗಾಂಬ ದೇವಾಲಯವನ್ನು ಸಂಪೂರ್ಣವಾಗಿ ನೋಡ್ಕೊಂಡು ಬರೋಣ. ಇದೇ ದೇವಸ್ಥಾನದ ಎಂಟ್ರೆನ್ಸು. ಈ ದೇವಸ್ಥಾನಕ್ಕೆ ಎಂಟ್ರೆನ್ಸ್ ಆದ ತಕ್ಷಣ ನಮ್ಮ ಬಲಬದಿಯಲ್ಲಿ ಆಫೀಸ್ ಇದೆ, ಮತ್ತೆ ಎಡಬದಿಯಲ್ಲಿ ಹೋಮದ ಕುಂಡ ಇದೆ. ಬನ್ನಿ, ನಾವಿವಾಗ ಆ ತಾಯಿಯ ದರ್ಶನವನ್ನು ಮಾಡಿ ಈ ಕ್ಷೇತ್ರದ ವಿಶೇಷತೆಯನ್ನ ಇಲ್ಲಿ ಅರ್ಚಕರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ. ಬನ್ನಿ.
ಇದು ಶ್ರೀಧರ ಸ್ವಾಮಿಗಳು ಬಂದು ಜೀರ್ಣೋದ್ಧಾರ ಮಾಡಿದ್ದ ಈ ದೇವಸ್ಥಾನವನ್ನು. ಮೊಟ್ಟ ಮೊದಲು ಬಂದಿದ್ದೇ ಇಲ್ಲಿಗೆ ದೇವಸ್ಥಾನಕ್ಕೆ. ಜೀರ್ಣೋದ್ಧಾರ ಮಾಡಿದ್ದ ವೇದವ್ಯಾಸರಿಂದ ಪ್ರತಿಷ್ಠೆ ಆಗಿದ್ದು ಅಂತ ಹೇಳಿ ಶ್ರೀ ಸ್ವಾಮಿಗಳ ವಾಣಿಯಿಂದಲೇ ಬಂದಿದ್ದು. ಇದು ಮಹಿಷಾಸುರನ ಒದ್ದು ನಿಂತಿದ್ದರಿಂದ ಒದ್ದಳ್ಳಿ ಅಂತ ಮೂಲ ಹೆಸರು. ಎಡಗಾಲನ್ನಿತ್ತು ಬಲಗಾಲಿನಲ್ಲಿ ಮಹಿಷನ ಮೇಲೆ ಕಾಲಿಟ್ಟಿದ್ದ. ಹಂಗೆ ಶ್ರೀ ಸ್ವಾಮಿಗಳು ಬಂದು ವರದಹಳ್ಳಿ ವರದಪುರ ಎಲ್ಲರಿಗೂ ಬಂದವರಿಗೆಲ್ಲ ವರ ಕೊಡುವಂತಹ ಶಕ್ತಿ ಕೊಡಲಿ ಅಂತ ಹೇಳಿ ದೇವಿಗೆ ಹೆಚ್ಚಾದಂತಹ ಶಕ್ತಿಯನ್ನು ಕೊಟ್ಟು ಈ ಕ್ಷೇತ್ರವನ್ನು ಉದ್ಧಾರ ಮಾಡಿತ್ತು.
ಈ ಮಹಾತಾಯಿಯ ದಿವ್ಯ ದರ್ಶನವನ್ನು ನೀವು ಮಾಡಿದ್ರಿ, ಮತ್ತೆ ಈ ತಾಯಿಯ ಇತಿಹಾಸವನ್ನು ನೀವು ತಿಳ್ಕೊಂಡ್ರಿ. ಈ ತಾಯಿಯ ಪಕ್ಕದಲ್ಲಿ ಶ್ರೀ ಶ್ರೀಧರ ಸ್ವಾಮಿಗಳವರು ಪ್ರವಚನಗೈದ ಪೀಠ ಇದೆ. ಬನ್ನಿ, ಆ ಪೀಠವನ್ನ ನೋಡೋಣ. ಇದೇ ಶ್ರೀ ಶ್ರೀಧರ ಸ್ವಾಮಿಗಳವರು ಪ್ರವಚನಗೈದ ಪೀಠ. ಇದೇ ಜಾಗದಲ್ಲೇ ತೀರ್ಥ ಮಂತ್ರಾಕ್ಷತೆ ಕೊಟ್ಟು ಮತ್ತೆ ಪ್ರವಚನ ಮಾಡಿರುವಂತಹ ಜಾಗ.
ನೀವು ಇವಾಗ ಆ ತಾಯಿಯ ದಿವ್ಯ ದರ್ಶನವನ್ನು ಮಾಡಿದ್ರಿ, ಮತ್ತೆ ಶ್ರೀ ಶ್ರೀಧರ ಸ್ವಾಮಿಗಳವರು ಪ್ರವಚನಗೈದ ಪೀಠವನ್ನು ನೋಡಿದ್ರಿ. ಈ ದೇವಸ್ಥಾನ ಪ್ರದಕ್ಷಿಣೆ ಮಾಡುವಾಗ ನಾವು ಇಲ್ಲೊಂದು ಅಚ್ಚರಿ ಆದಂತ ಒಂದು ವಿಚಾರವನ್ನು ತಿಳ್ಕೊಳ್ಬೋದು. ಏನಂತಂದ್ರೆ, ಈ ಪ್ರದಕ್ಷಿಣೆ ಮಾಡುವಾಗ ಪ್ರತಿಯೊಂದು ದೇವಿಯ ಫೋಟೋವನ್ನು ಹಾಕಿ ಆ ದೇವಿಯ ನಾಮ ಮತ್ತೆ ಆ ದೇವಿಗೆ ಸಂಬಂಧಪಟ್ಟಂತ ಮೂಲ ಮಂತ್ರವನ್ನು ಸಹ ಹಾಕಿದ್ದಾರೆ. ನಾನು ನಿಮಗದನ್ನು ತೋರಿಸ್ತೀನಿ, ನೀವು ನೋಡ್ಬೋದು. ನಾನು ನಿಮಗೆ ಇನ್ನೊಂದು ವಿಚಾರವನ್ನು ಹೇಳಲೇಬೇಕು. ಈ ಜಾಗದಲ್ಲಿ ವ್ಯಾಸರು ಮತ್ತೆ ಅಗಸ್ತ್ಯ ಋಷಿಗಳು ತಪೋಗೈದ ಭೂಮಿಯಾಗಿದೆ. ಈ ದೇವಸ್ಥಾನದ ಹಿಂಬದಿಯಲ್ಲಿ ವ್ಯಾಸ ಗುಹೆ ಇದೆ. ಆ ವ್ಯಾಸ ಗುಹೆ 6 ಅಡಿ ಎತ್ತರ ಮತ್ತೆ 4 ಅಡಿ ಅಗಲವಿದೆ. ಈಗ ಸಾಧಾರಣ ಒಂದಿಷ್ಟು ವರ್ಷಗಳಿಂದ ಮಳೆ ಮತ್ತೆ ಗುಡ್ಡ ಕುಸಿತದಿಂದಾಗಿ ಅದು ನಶಿಸಿ ಹೋಗಿದೆ. ಇದು ಸಾಧಾರಣ ಒಂದು ಅರ್ಧ ಕಿಲೋಮೀಟರ್ ಹತ್ತತ್ರ ದೂರ ಇದೆ. ಬನ್ನಿ, ನಾವಿವಾಗ ವ್ಯಾಸ ಗುಹೆನ ನೋಡ್ಕೊ ಬರೋಣ. ಇದೇ ವ್ಯಾಸ ಗುಹೆ. ಬನ್ನಿ ಒಳಗ್ ಹೋಗೋಣ, ಹೇಗಿದೆ ಅಂತ ನೋಡ್ಕೊ ಬರೋಣ. ಇಲ್ಲೊಂದು ಪಕ್ಕದಲ್ಲೇ ಒಂದು ಸುರಂಗ ಇದೆ. ಇದು ಬಹುಶಃ ಮುಚ್ಚೋಗಿದೆ ಇರ್ಬೇಕಿದು. ತುಂಬಾ ಚಿಕ್ಕದಾಗಿದೆ, ಹೋಗೋದು ಕಷ್ಟ. ಸಾಧಾರಣ ಇದೊಂದು ಅರ್ಧ ಕಿಲೋಮೀಟರ್ ದೂರ ಇದೆ. ಒಳಗಡೆ ಹೋಗೋದು ತುಂಬಾ ಕಷ್ಟ, ಸೊ ಒಳಗಡೆ ಹೋಗಕ್ ಆಗಲ್ಲ. ಶ್ರೀಧರ ಸ್ವಾಮಿಗಳವರು ಇರ್ಬೇಕಾದ್ರೆ ಈ ಗುಹೆ ಎದುರು ಭಾಗದಲ್ಲಿ ನೈವೇದ್ಯ ಇಡಿಸ್ತಾ ಇದ್ರು. ಯಾಕಂತಂದ್ರೆ ಈಗ್ಲೂ ಈ ಗುಹೆ ಒಳಗಡೆ ಸಿದ್ಧಿ ಮುನಿಗಳು ಇದ್ದಾರೆ ಅಂತ ಹೇಳ್ತಿದ್ರಂತೆ. ಮತ್ತೆ ಈ ವ್ಯಾಸ ಗುಹೆ ಪಕ್ಕದಲ್ಲೇ ಅಡಿಗೆ ಮನೆ ಇದೆ. ಅಡಿಗೆ ಮನೆ ಪಕ್ಕದಲ್ಲೇ ಅಗಸ್ತ್ಯ ತೀರ್ಥ ಮತ್ತೆ ದೇವಿ ತೀರ್ಥ ಇದೆ. ಬನ್ನಿ, ಆ ತೀರ್ಥವನ್ನು ನಾವು ನೋಡೋಣ. ಇದೇ ಅಗಸ್ತ್ಯ ತೀರ್ಥಕ್ಕೆ ಹೋಗುವಂತ ದಾರಿ. ಇದೇ ಅಗಸ್ತ್ಯ ತೀರ್ಥ, ನೀವು ನೋಡ್ಬೋದು. ಈ ತೀರ್ಥ ಇಲ್ಲಿ ಹುಟ್ಟಿ ಈ ದೇವಸ್ಥಾನದ ಪಕ್ಕದಲ್ಲಿ ಅಂಬಾ ತೀರ್ಥ ಪುಷ್ಕರಣಿ ಇದೆ. ಆ ಪುಷ್ಕರಣಿಗೆ ಹೋಗಿ ಈ ಅಗಸ್ತ್ಯ ತೀರ್ಥ ಸೇರ್ತದೆ. ಬನ್ನಿ, ಆ ಪುಷ್ಕರಣಿಯನ್ನ ನಾವು ನೋಡ್ಕೊಬರೋಣ. ಇದೇ ಅಂಬಾ ತೀರ್ಥ ಪುಷ್ಕರಣಿ, ನೀವು ನೋಡ್ಬೋದು. ಆಕ್ಚುಲಿ ಡೋರ್ ಹಾಕಿದ್ದಾರೆ, ಹೋಗಕ್ಕಾಗಲ್ಲ.
ಈ ಅಂಬಾ ತೀರ್ಥದ ಮೇಲ್ಬದಿಯಲ್ಲಿ ಶ್ರೀ ಶ್ರೀಧರ ಸ್ವಾಮಿಗಳವರು ನಾಗದೇವತೆಗಳನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನಾಗ ವಿಗ್ರಹವನ್ನ. ಅಲ್ಲಿ ಎಷ್ಟು ಶಕ್ತಿ ಇದೆ ಅಂತಂದ್ರೆ, ನೀವು ಸುಬ್ರಹ್ಮಣ್ಯಕ್ಕೆ ಹೋಗಿ ನೀವು ಏನು ಪೂಜೆ ಮಾಡಿಸಿದ್ರೆ ಏನು ಫಲ ಬರ್ತದೆಯೋ ಅದೇ ಫಲ ಈ ಅಂಬಾ ತೀರ್ಥದ ಮೇಲ್ಬದಿಯಲ್ಲಿ ಇರುವಂತಹ ನಾಗ ವಿಗ್ರಹಕ್ಕೆ ನೀವು ಪೂಜೆ ಮಾಡಿದ್ರೆ ಅಷ್ಟೇ ಫಲ ಸಿಗತ್ತೆ. ಅಲ್ಲಿ ಏನ್ ಹರಕೆ ತೀರ್ತದೆಯೋ ಇದು ಈ ಜಾಗದಲ್ಲಿ ನೀವು ಬಂದು ತೀರ್ಸಿದ್ರು ಆ ಹರಕೆ ತೀರ್ತದೆ. ಬನ್ನಿ, ನಾವಿವಾಗ ಗುರುಗಳು ಪ್ರತಿಷ್ಠಾಪನೆ ಮಾಡಿರುವಂತಹ ವಿಗ್ರಹವನ್ನ ನೋಡ್ಕೊ ಬರೋಣ. ಇದೇ ನಾಗ ವಿಗ್ರಹದ ಹತ್ರ ಹೋಗುವಂತಹ ದಾರಿ. ಇದೇ ಶ್ರೀಧರ ಸ್ವಾಮಿಗಳವರು ಪ್ರತಿಷ್ಠಾಪನೆ ಮಾಡಿರುವಂತಹ ನಾಗ ವಿಗ್ರಹಗಳು. ನೀವು ಇವಾಗ ಆ ತಾಯಿಯ ದರ್ಶನವಾಯಿತು, ಶ್ರೀಧರ ಸ್ವಾಮಿಗಳವರು ಪ್ರವಚನಗೈದ ಪೀಠವನ್ನು ನೀವು ನೋಡಿದ್ರಿ, ಮತ್ತೆ ಅಗಸ್ತ್ಯ ತೀರ್ಥ ಅಂಬಾ ತೀರ್ಥವನ್ನು ನೋಡಿದ್ರಿ, ಮತ್ತೆ ನಾಗ ದೇವತೆಗಳನ್ನು ಸಹ ದರ್ಶನ ಮಾಡಿದ್ರಿ. ನಾನು ನಿಮಗೆ ಇನ್ನೊಂದು ವಿಚಾರವನ್ನು ಹೇಳಲೇಬೇಕು. ಈ ಕ್ಷೇತ್ರದಲ್ಲಿ ದಿನನಿತ್ಯ ಮಧ್ಯಾಹ್ನ ಅನ್ನದಾನ ಇರ್ತದೆ. ಮತ್ತೆ ಇಲ್ಲಿ ನೀವು ನವರಾತ್ರಿಯಲ್ಲಿ ದಿನನಿತ್ಯವೂ ತ್ರಿಕಾಲ ಪೂಜೆ ಇರುತ್ತೆ. ಫಾಲ್ಗುಣ ಶುದ್ಧ ಸಪ್ತಮಿ ದಿವಸ ಈ ಕ್ಷೇತ್ರದಲ್ಲಿ ದೇವಿಯ ಉತ್ಸವವೂ ಸಹ ನಡೆಯುತ್ತೆ. ಅದ್ರ ಜೊತೆ ಇಲ್ಲಿ ವಿಶೇಷ ಹೋಮ ಹವನ ಪೂಜಾ ಪುನಸ್ಕಾರವೂ ಸಹ ನಡೀತದೆ. ನೀವು ಆ ಟೈಮಲ್ಲಿ ಏನಾದ್ರೂ ಫ್ರೀ ಇದ್ರೆ ಖಂಡಿತವಾಗ್ಲೂ ಈ ಕ್ಷೇತ್ರಕ್ಕೆ ಬಂದು ಆ ತಾಯಿಯ ದಿವ್ಯ ದರ್ಶನವನ್ನ ಮತ್ತೆ ಹೋಮ ಹವನದ ಪ್ರಸಾದವನ್ನು ಸಹ ನೀವು ತಗೊಂಡು ಹೋಗ್ಬೋದು. ನೀವು ಈ ಕ್ಷೇತ್ರದಲ್ಲಿ ಬಂದು ಯಾವುದೇ ರೀತಿಯಾದಂತಹ ಶುಭ ಕಾರ್ಯಕ್ರಮಗಳನ್ನು ಸಹ ಮಾಡಿಸ್ಬೋದು. ಮದುವೆ ಮನೆ ಆಗಿರ್ಬೋದು ಅಥವಾ ಉಪನಯನ ಆಗಿರ್ಬೋದು ಅಥವಾ ಯಾವುದೇ ರೀತಿ ಶಾಂತಿ ಹೋಮ ಹವನಗಳನ್ನು ಸಹ ಮಾಡಿಸ್ಬೋದು. ಅದಕ್ಕೆ ಪೂರಕವಾಗಿ ಈ ದೇವಸ್ಥಾನದಲ್ಲಿ ಸಭಾಮಂಟಪ ಸಹ ಇದೆ. ವೀಕ್ಷಕರೇ, ನೀವು ಇವಾಗ ಸಂಪೂರ್ಣ ರಾಮದುರ್ಗಾಂಬ ದೇವಾಲಯವನ್ನು ನೀವು ನೋಡಿದ್ರಿ. ಇದ್ರ ಪಕ್ಕದಲ್ಲೇ ರಾಮ ದೇವಾಲಯ ಇದೆ. ಬನ್ನಿ, ಆ ರಾಮ ಮಂದಿರವನ್ನ ನೋಡ್ಕೊಂಡ್ ಬರೋಣ. ಇದೇ ರಾಮ ದೇವಸ್ಥಾನ. ಬನ್ನಿ, ನಾವು ಒಳಗಡೆ ಹೋಗೋಣ. ಕೋದಂಡ ರಾಮ ಸನ್ನಿಧಾನ ಇದು. ಈ ರಾಮ ಮಂದಿರದ ಎದುರು ಭಾಗದಲ್ಲಿ ಆಂಜನೇಯನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದು ಶ್ರೀಧರ ಸ್ವಾಮಿಗಳವರು ಪ್ರತಿಷ್ಠಾಪನೆ ಮಾಡಿರುವಂತದ್ದು. ನೀವು ಇವಾಗ ನೋಡ್ಬೋದು.
ಈ ರಾಮ ಮಂದಿರದ ಬಲಭಾಗದಲ್ಲಿ ಯಾಗಶಾಲೆ ಸಹ ಇದೆ, ನೀವು ನೋಡ್ಬೋದು ವಿಡಿಯೋದಲ್ಲಿ. ಇಲ್ಲಿ ವಿಶೇಷ ಹೋಮ ಹವನಗಳನ್ನು ಸಹ ನೀವು ಬಂದು ಇಲ್ಲಿ ಮಾಡಿಸ್ಬೋದು. ಈ ರಾಮ ಮಂದಿರದ ಎಡಭಾಗದಲ್ಲಿ 8 ಮಹಾಯತಿಗಳ ಬೃಂದಾವನ ಇದೆ. ಆ ಬೃಂದಾವನವನ್ನು ನಾವು ದರ್ಶನ ಮಾಡ್ಕೊಂಡು ಬರೋಣ. ಈ ಜಾಗದಲ್ಲೇ ಆ ಮಹಾ 8 ಯತಿಗಳು ಇರುವಂತದ್ದು. ಬನ್ನಿ, ಆಕ್ಚುಲಿ ಡೋರ್ ಕ್ಲೋಸ್ ಆಗಿದೆ, ನಾವು ವಿಂಡೋ ಇಂದಾನೆ ನೋಡ್ಬೇಕು. ಆ ಮಹಾ 8 ಯತಿಗಳ ಬೃಂದಾವನ. ವೀಕ್ಷಕರೇ, ನೀವು ಇವತ್ತು ಸಂಪೂರ್ಣ ರಾಮದುರ್ಗಾಂಬ ದೇವಾಲಯವನ್ನು ನೋಡಿದ್ರಿ, ಪಕ್ಕದಲ್ಲಿ ಇರುವಂತಹ ರಾಮ ಮಂದಿರವನ್ನು ನೋಡಿದ್ರಿ, ಮಹಾ 8 ಯತಿಗಳ ಬೃಂದಾವನ ಸಹ ನೋಡಿದ್ರಿ. ವೀಕ್ಷಕರೇ, ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ನೀವು ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಮರಿದೆ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ಜೈ ಶ್ರೀರಾಮ್.